ಹೇಳ.
ಏನು?
ಆಪಲ್.
ಹಾಂ, ಆಮೇಲೆ? ಹಾಂ.
ಪೈನಾಪಲ್.
ಅಯ್ಯಪ್ಪರೆ, ಹಾಂ. ಆಮೇಲೆ?
ತರಕಾರಿ.
ತರಕಾರಿ ಅಲ್ಲ, ತರಕಾರಿ ಅಲ್ಲ, ಮತ್ತೊಂದು ಹೇಳು. ಹಾಂ, ಹೇಳಿ ಹೇಳಿ.
ನೀನು ಡೈಲಿ ಸ್ಕೂಲಿಗೆ ತಗೊಂಡು ಹೋಗ್ತೀಯಲ್ಲ, ಏನು ಅಮ್ಮ ಹಾಕಿ ಕೊಡ್ತಾಳೆ ಟಿಫಿನಲ್ಲಿ?
ಆಯ್ತು. ಹಾಂ, ನಿನ್ನ ಫೇವ್ರೇಟ್?
ದೋಸೆ.
ಹಣ್ಣು ಹಣ್ಣು.
ಹಣ್ಣು.
ಹಾಂ, ಹಣ್ಣು.
ಹಣ್ಣು ಹಾಕಿ ಕೊಡ್ತಾರೆ.
ಹೌದು.
ಯಾವ
ಯಾವುದು ನಿನ್ನ ಫೇವ್ರೇಟು? ನೋಡ್ದವಾಗ್ಲೆಲ್ಲ ಕೇಳ್ತಿರ್ತೀಯಲ್ಲ, ಅದು ಯಾವುದು?
ಅದು ಪೈನಾಪಲ್.
ಹ್ಞೂ. ಅಯ್ಯೋ, ಪೈನಾಪಲ್ ಅಲ್ಲ, ಪೈನಾಪಲ್ ನಾನು ನಿನಗೆ ಕೊಡಲೇ ಇಲ್ಲ. ಹಾಂ, ಹೇಳು.
ಮತ್ತೊಂದು.
ಮತ್ತೊಂದು ಮತ್ತೊಂದು. ಪೈನ್ ಬಿಟ್ಟಾಕೋ.
ಪೈನ್ ಪಿಟಾಕ್.
ಹ್ಞೂ, ಬಿಟ್ಟಾಕ್ರಿ. ಮತ್ತೊಂದಂತ ಉಳಿತಲ್ಲ ಅದು.
ಅದು ಆಪಲ್.
ಯಾ, ಕರೆಕ್ಟ್. ಆಮೇಲೆ?
ಮತ್ತೆ?
ಮತ್ತೆ ಮತ್ತೊಂದು ನಿನ್ನ ಫೇವ್ರೇಟ್ ಉಂಟು, ಕೇಲ ಕೇಲ.
ಕೇಲ.
ಹಾಂ.
ಬಲನ್ ಕೇಲ.
ಹಾಂ, ಅದಕ್ಕೆ ಇಂಗ್ಲೀಷಲ್ಲೇ?
ಬನಾನಾ.
ಎಸ್.
ಬನಾನಾ.
ಹಾಂ, ಅದೇಯಾ. ಮತ್ತೊಂದು ಸ್ವೀಟ್ ಸ್ವೀಟ್ ಇರುತ್ತೆ. ಆಹಾ.
ಮ್ಯಾಂಗೋ.
ಮ್ಯಾಂಗೋ.
ಹ್ಞೂ, ಇಬ್ರು ಒಂದೇ ಥರ ಇದ್ದಲ್ಲ. ಇವ ಕಪ್ಪೆ ಕಪ್ಪೆ ಕಪ್ಪೆ. ಅಲ್ಲ ಮರ, ಅದು ಒಂಥರ ವಿಚಿತ್ರ ಆಯ್ತು ಕಪ್ಪೆ, ನೋಡಿನೇ ಹೆದರಿಕೆ ಆಗ. ಎಂತ ಅಂತ? ನನ್ನ ಸ್ಟಿಕ್ಕರ್ ನಂಗೆ ಬೇಕಲ್ಲ ಬಂಗಾರಿ.
ಪ್ಲೀಸ್ ಪ್ಲೀಸ್, ನಿಂಗೆ ಇಲ್ಲ ಊಟಕ್ಕೆ ಹಾಕ್ತೀನಿ. ನಿಂಗೆ ಮನೆಯಲ್ಲಿ ನಂದು ದೊಡ್ಡ ಹೂ ಕೊಡ್ತೀನಿ. ಅದು ಅಮ್ಮನ ಗಲೀಜಿದೆ ಮಗ. ಅಮ್ಮನ ಕಲರ್ ಮ್ಯಾಚಿಂಗ್ ಇದೆ, ನಿನ್ನ ಮ್ಯಾಚಿಂಗ್ ಇಲ್ಲ ನೋಡು.
ಹೌದು.
ಅಮ್ಮನ ರೆಡ್ ರೆಡ್ ಇದೆ. ಬೇಡ ಮಗ, ಪ್ಲೀಸ್. ಪ್ಲೀಸ್.
ಅಮ್ಮಗೆ ಚೆನ್ನಾಗಿ ಕಾಣಲ್ಲ ಸ್ಟಿಕ್ಕರ್ ಇಲ್ಲ ಅಂದ್ರೆ.
ಅಮ್ಮ ಏನಾಗತ್ತೆ ಗೊತ್ತಾ, ಅಮ್ಮಗೆ ಚಿಕ್ಕ ತೆಗ್ರಿ ಅಲ್ಲಿ ಬೈತ್ರಲ್ಲಿ ಕರ್ಕೊಳ್ಳೋದಿಲ್ಲ ಹೋಟ್ಲ್ ಒಳಗೆ.
ಹೌದು.
ಊಟಕ್ಕೆ ಹೋಗೋದು ಬೇಡವಾ?
ಸಾಕು ಸಾಕು. ಚಿನ್ನಿ, ಚಪಾತಿ ತಿಂದ್ಯಾ? ಇಷ್ಟ ಆಯ್ತಾ? ಎಷ್ಟು ತಿಂದೆ ನೀನು? ಹ್ಞೂ.
ಇಲ್ಲ, ತಡಿ, ಕೆಳಗಿಳಿ ಕೆಳಗಿಳಿ.
ಚಿನ್ನಿ, ನೀನೇನು ತಿನ್ಲೇ ಇಲ್ಲ. ಹಾಂ, ನಿನ್ನ ಫೇವ್ರೆಟ್ ಚಪಾತಿ ಮಾಡಿದ್ರು ತಿನ್ಲೇ ಇಲ್ಲ ಸರಿಯಾಗಿ, ಯಾಕೆ?
ತಿಂದ್ಲ ಸುಮ್ಮನೆ.
ಹೌದು, ಬಯಲಿಗೆ ಬಿಟ್ಟು ಬಸವ.
ಯಾರಿಲ್ಲ ಈಗ, ಅಂಕಲ್ಗಳೆಲ್ಲ ಜಾಸ್ತಿ.
ವಾಕಿಂಗಿಗೆ ಬಂದಿದ್ದೆ.
ಎಸ್ ಅಲ್ಲ ಚಿನ್ನಿ,
ವಾಕಿಂಗಿಗೆ ಬಂದಿದ್ದ.
ಒಂದು ಹಾಡು ಹೇಳಿ ಅಲ್ಲ.
ಚಿತ್ತಿ.
ಚಿನ್ನಿ, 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 ಯೋ ಎಂತದ ನಮ್ಮ ನೆನಪೋಯ್ತಾ ಏನು ಕತೆ? ಅಯ್ಯ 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 ಅಯ್ಯ, ಹೋಗು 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 ಹೋಗು. ಹ್ಞೂ.
ತಿಂದಿದ್ದರು ಕಣ್ಣೆಲ್ಲ ಮಂಜಾಗುದು.
ಏ, ಇದೆಲ್ಲ ಬೇಲೆಲ್ಲ ಹಾಕಿ ಬಿಟ್ಟಿರಾ? ಯಾರು ಒಳಗೆ ಹೋಗಿ ಬರುತ್ತೆ ಅಂದ್ಕಂಡ?
ಎಂತಕ್ಕೆ?
ಹಾಂ.
ಯಾಕ ಒಳಗೆ ಹೋಗ್ಬಾರ್ದು? ನೀರು ಹಾಕಲ್ದೇ ಇರುವುದು ಅದೇ.
ಮತ್ತೆ?
ಕ್ರಿಕೆಟ್ ಆಡ್ತಾರಲ್ಲ, ಗೋಲ್.
ಅದೇ ಅನ್ಕೊಂಡೆ, ಆದ್ರೂ ನೋಡಿ ಇದಿಷ್ಟು.
ಹಿಂಗೆ ಆಡೋದು ಆಲ್ಮೋಸ್ಟ್ ಎಲ್ಲ ಸ್ಟ್ರೈಟ್.
ಹಾಂ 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 ಯಾವ್ದಾದ್ರು ಹೊಸದು ಬಂದಿದ್ಯಾ? ಅಲ್ಲಿ ನೋಡಿ, ಎಲ್ಲ ಅಜ್ಜ ಅಜ್ಜಿ ಮಾತಾಡ್ತಾ ಕೂತೀರ. ಹ್ಞೂ.
ಅಜ್ಜಿ ಮಾತ್ರ ಅಜ್ಜಿ.
ಒಳ್ಳೆ ಇದ್ರೆಲ್ಲ ಮಾಡುವ ನಾವು ವೀಡಿಯೋ ತೆಕ್ಕೊಂಡಿದ್ದೆ.
ಎಲ್ಲಿ? ಹೌದಜ್ಜಿ.
ಹ್ಞೂ, ಇವಳೇ ಅದ ಬಾರೆ ಇಲ್ಲ. ನಾವು ಏಜ್ ಆದ್ಕೂಡ್ಲೆ ಹಿಂಗೆ ಮಾತಾಡ್ತಾ ಇದ್ರೆ ನಮ್ಮ ಯಂಗ್ಸ್ಟರ್ಸಿಗೆ ಒಂಥರ ಎಂತ ಅನ್ಸುತ್ತೆ.
ನಮ್ಗೆ ಇರ್ತೇನೆ.
ಅಂದರೆ ನಾನು ಹೋಗ್ತೀನಂತನಾ? ಸುಮ್ಮನೆ ಇರ್ರಿ.
ಅಂದ್ರೆ ನಾವು ಇರುದಿಲ್ಲ.
ಒಂದ ಒಂದು ಒಂದು ಎಷ್ಟು ವರ್ಷ? ಒಂದು 40 ವರ್ಷ ಆದರೂ ಬೇಡವಾ? 40 ವರ್ಷ ಆದ್ರೂ ಬೇಡವಾ? ದಾಂಪತ್ಯ 40 ವರ್ಷ. ಇಲ್ಲ ಬಿಡಿ, ಅಷ್ಟೆಲ್ಲ ಆಸೆ ಇಲ್ಲ ಈಗಿನ ಇದಕ್ಕೆ.
ಕೂತ್ಕೋ ನೀನು.
ಹಾಂ, ಈಗಿನ ಇದಕ್ಕೆ ಅಷ್ಟೆಲ್ಲ
ಕೂತಲ್ಲ.
ಇಲ್ಲ ಬಿಡಿ.
ಕೂತ್ಕೋ, ಕೂತಲ್ಲ, ಕೂತ.
ಕೂತ್ಕೊ ಮಗ, ಆಟಾಡೋ. ಏ, ಕೂತ್ಕೊಂಡು ಆಟ ಆಡ್ತೀನಿ. ಅಲ್ಲೇ ನೀನು ಆಟ ಆಡೋ. ಅಯ್ಯಯ್ಯ, ಅದನ್ನ ತೂಗು ಕೈ ಇರೋದು ಅದು, ಅದಕ್ಕಲ್ಲ ಅದು. ಅದು ಎಕ್ಸಸೈಸ್ ಅದು, ಮಕ್ಕಳ ಆಟ ಆಡೋದಲ್ಲ ಅದು. ಬಂದ್ಲು ಬಂದ್ಲು ಹುಡುಗಿಂತ ಹೊಸಾದ್ ನೋಡ್ದಂಗೆ ಆಗ್ತುಂಟಾ?
ಎಷ್ಟೋ ಟೈಮ್ ಆಯ್ತು ಅವ್ರು ಬರುದೆ.
ಹೌದು, ಒಂದು ವರ್ಷ ಆದಂಗಿತ್ತು. ಬಂಗಾರು, ಎಲ್ಲ ನೋಡ್ಕೊ ಬಂದ್ಯಾ? ಚಿನ್ನಿ, ಮರ ಸುತ್ತುವ ಆಟ ನಿನಗೇಕೆ? ಹೇ ಬೇಬಿ, ಕೇಳಿಸ್ತಾ?
ಆವಾಗಿಂದ ಲಾಸ್ಟ್ ಲಾಸ್ಟ್ ಅಂತಿದ್ಯಾ? ಮಗ ತಲೆ ತಿರ್ಗತ್ತೆ, ನಂಗೆ ನೋಡಿನೇ ತಲೆ ತಿರುಗ್ತಾ ಉಂಟಾ. ಹೌದು ಮಾರ್ರೆ, ನಾನು ಚಿಕ್ಕ ವಯಸ್ಸಲ್ಲೆಲ್ಲ ಆಟ ಆಡ್ತಿದ್ದೆ, ಅವಾಗೇನೂ ಆಗ್ತಾ ಇರಲಿಲ್ಲ. ಈಗ ಕೂತ್ಕೊಂಡ್ರೆ ಸಾಕು ತಲೆ ತಿರ್ಗತ್ತೆ. ಯಾಕೆ? ಹಾಂ, ಚಿಕ್ಕ ವಯಸ್ಸಲ್ಲಿ ನಾವು ಇದ್ರಲ್ಲೆಲ್ಲ ಪಂಟ್ರು ಗೊತ್ತಾ? ಅದು ಎಂತ ಗೊತ್ತಾ, ಎರಡು ಅಡಿಕೆ ಮರಕ್ಕೆ ಕಟ್ಕೊಂಡು ಜುಯ್ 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 ಮಾಡಿ ಬಿದ್ದು ಬೆನ್ನೆಲ್ಲ ಗೆರ್ಚಿ ಹೋಗಿದ್ದಿತ್ತು. ಯಪ್ಪ.
ಹಳೆ ಮನೆ ಅಜ್ಜಿ ಮೊನ್ನೆ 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 ತಗೊಂಡು ಅಂದ್ರೆ.
ನಂಗೆ ಕಾಣಿಸ್ತಿಲ್ಲ. ಎಂತ ಎಂತ ಅದು? ಅದ್ರ ಹೆಸರೆಂತ? ಎಲ್ಲಿ? ನಂಗೆ ಕಾಣಿಸ್ತಿಲ್ಲ, ಸೌಂಡ್ ಮಾತ್ರ ಕೇಳಿಸ್ತಾ ಇದೆ. ಅದ್ರ ಹೆಸರೆಂತ ಚಿನ್ನಿ?
ಹೆಲಿಕಾಪ್ಟರ್ ಇದೆ.
ಹೆಲಿಕಾಪ್ಟರ್.
ಹಾ.
ಎಸ್, ಭಯಂಕರ ಮಾರಾತಿ, ನೀ ಎಲ್ಲೋ ಹೋಗ್ಬಿಟ್ಟೆ.